ನಮಸ್ತೆ. ಇದೇ ಶನಿವಾರ ಅಂದ್ರೆ ಹನ್ನೆರಡನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ನಮ್ಮ ಆಸ್ಪತ್ರೆ ಪುಣ್ಯ ಆಸ್ಪತ್ರೆಯಲ್ಲಿ ಸ್ಟೋನ್ಸ್ ಕ್ಯಾಂಪ್ ಅಂತ ಒಂದು ಮಾಡ್ತಾ ಇದ್ವಿ, ಉಚಿತವಾಗಿರುವಂತದ್ದು. ಇಲ್ಲಿ ಡಾಕ್ಟರ್ ನಾಗರಾಜ್ ಆಗಿರುವಂತ ನಾನು, ಡಾಕ್ಟರ್ ಕುಶಲ್ ಯೂರಾಲಜಿಸ್ಟ್ ಅಂತ ಇರ್ತಾರೆ, ಡಾಕ್ಟರ್ ಪುಣ್ಯವತಿ ಲ್ಯಾಪ್ರೋಸ್ಕೋಪಿಕ್ ಸರ್ಜನ್ ಇರ್ತಾರೆ, ಮತ್ತೆ ಡಾಕ್ಟರ್ ಅನಿಲ್ ಕುಮಾರ್ ಅಂತ ಫಿಸಿಷಿಯನ್ ಇರ್ತಾರೆ. ಇವರೆಲ್ಲ ಉಚಿತವಾಗಿ ಸಲಹೆಗಳನ್ನು ಕೊಡ್ತಾರೆ. ದೇಹದಲ್ಲಿ ಯಾವ ಭಾಗದಲ್ಲಿ ಕಲ್ಲುಗಳಾಗಿರ್ಬೋದು, ಪಿತ್ತಕೋಶದಲ್ಲಿ ಅಥವಾ ಪ್ಯಾನ್ಕ್ರಿಯಾಸ್ ಅಲ್ಲಿ, ಈ ಕಿಡ್ನಿಯಲ್ಲಿ, ಯುರೇಟರ್ ಅಲ್ಲಿ, ಯೂರಿನರಿ ಬ್ಲಾಡರ್ ಮೂತ್ರಕೋಶದಲ್ಲಿ, ಮೂತ್ರಪಿಂಡದಲ್ಲಿ, ಈ ತರದ್ದೆಲ್ಲಾದ್ರೂ ಕಲ್ಲುಗಳಿದ್ರೆ ಆ ತರದ ಪೇಷಂಟ್ಸ್ಗಳು ಈ ಉಚಿತವಾಗಿರುವಂತಹ ಒಂದು ಕ್ಯಾಂಪ್ಗೆ ಭಾಗವಹಿಸಬಹುದು. ಈಗ ಭಾಗವಹಿಸಿದ್ರೆ ಏನ್ ಬೆನಿಫಿಟ್ ಅಂದ್ರೆ, ಇಷ್ಟು ಸ್ಪೆಷಲಿಸ್ಟ್ಗಳು, ನುರಿತ ಏನು ಜ್ಞಾನಿಗಳು ನಿಮಗೆ ಉಚಿತವಾಗಿ ಸಲಹೆಗಳು ಕೊಡ್ತಾರೆ, ಕನ್ಸಲ್ಟೇಷನ್ ಫ್ರೀ ಕೊಡ್ತಾರೆ. ಅದ್ರ ಜೊತೆಯಲ್ಲಿ ಈಗ ಇನ್ವೆಸ್ಟಿಗೇಷನ್ಸ್, ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಫ್ರೀ ಆಗಿ ಮಾಡ್ತಾ ಇದೀವಿ. ಎಕ್ಸ್ರೇ ನಮ್ಗೆ ಅವಶ್ಯಕತೆ ಬಿದ್ದಂತ ಪೇಷಂಟ್ಗಳಲ್ಲಿ ಉಚಿತವಾಗಿ ಮಾಡ್ತೀವಿ. ಮತ್ತೆ sugar test R B S ಅಂತ ಮಾಡ್ತೀವಲ್ಲ, ಅದನ್ನು ಉಚಿತವಾಗಿ ಮಾಡ್ತೀವಿ. ಹಿಮೋಗ್ಲೋಬಿನ್ ಫ್ರೀ ಆಗಿ ಮಾಡ್ತಾ ಇದೀವಿ. ಇ ಸಿ ಜಿ ಅವಶ್ಯಕತೆ ಬಿದ್ದ ಪೇಷಂಟ್ಗಳಲ್ಲಿ ಉಚಿತವಾಗಿ ಮಾಡ್ತೀವಿ. ಅಕಸ್ಮಾತ್ ಇಲ್ಲಿ ಬಂದಂತ ಪೇಷಂಟ್ಗಳಿಗೆ ಯಾವುದೇ ರೀತಿಯಲ್ಲಿ ಮೆಡಿಕಲ್ ಟ್ರೀಟ್ಮೆಂಟ್ ಅಥವಾ ಸರ್ಜಿಕಲ್ ಟ್ರೀಟ್ಮೆಂಟ್ ಮುಂದಿನ ದಿನಗಳಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಬೇಕು ಅನ್ನೋ ಒಂದು ಅನಿವಾರ್ಯತೆ ಬಂದ್ರೆ ಅವರುಗಳಿಗೆ ಕಡಿಮೆ ದರದಲ್ಲಿ ನಾವು ಚಿಕಿತ್ಸೆಗಳನ್ನ ಮಾಡ್ಕೊಡ್ಬಹುದು ಅಂತ ಅಂದ್ಬಿಟ್ಟು. ಈ ಕ್ಯಾಂಪು ಒಂಬತ್ತು ಗಂಟೆ ಬೆಳಗ್ಗೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ನಡೆಯುತ್ತೆ. ಉಚಿತವಾಗಿ ನಡೆಯೋದ್ರಿಂದ ಇದರ ಸದ್ಬಳಕೆಯನ್ನು ಎಲ್ಲರೂ ಮಾಡ್ಕೊಳ್ಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ. ನಮಸ್ತೆ.